Hello ವೀಕ್ಷಕರೇ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಮ್ಮ ಶೈಲಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟ್ರೆಡಿಷನಲ್ ಆಗಿ ಹೇಗೆ ಸ್ನಾನ ಮಾಡಿಸೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ನಾವು ಒಂದು ಬಟ್ಲಲ್ಲಿ ಎಣ್ಣೆ ಯಾವುದಿರ್ಬೋದು, ಆಲಿವ್ ಆಯಿಲ್ ಮತ್ತು ಕೊಬ್ಬರಿ ಎಣ್ಣೆ. ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ಲ ಅಂಥ ಮಕ್ಕಳಿಗೆ ಆಲಿವ್ ಆಯಿಲ್ ಮತ್ತು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು. ನಾರ್ಮಲ್ ಸ್ಕಿನ್ ಇರುತ್ತಲ್ಲ ಅಂಥ ಮಕ್ಕಳಿಗೆ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಮೂರನ್ನು ಕೂಡ ಮಿಕ್ಸ್ ಮಾಡಿ ಮಸಾಜ್ ಮಾಡ್ತೀವಿ. ಈಗ ಮಗುನ ಈ ಥರ ಸ್ಟ್ರೈಟಾಗಿ ತೊಡೆ ಮೇಲೆ ಮಲಗಿಸ್ಕೊಂಡು ಕೂಡ ಮಸಾಜ್ ಮಾಡ್ಬೋದು, ಒಂದು ಕವರ್ ಹಾಕಿ ಕೂಡ ಮಸಾಜ್ ಮಾಡ್ಬೋದು. ಆಗ ಮಗು ಸ್ಲಿಪ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ, ಯಾಕಂದರೆ ನಮ್ಮ ಕಾಲಿಗೂ ಎಣ್ಣೆ ಕೂಡ ಮಿಕ್ತಿರುತ್ತಲ್ಲ, ಅದಕ್ಕಾಗಿ. ಸೊ ಈ ಥರ ಅಪ್ವರ್ಡ್ ಮೋಷನಲ್ಲಿ ಮೂಗಿಗೆ, ಕಣ್ಣಿಗೆ ಮತ್ತು ಬಾಯಿ ಮೇಲೆ, ಕೈ ಏನಿರುತ್ತೆ ಎಲ್ಲ ಕಡೆನೂ ನೀಟಾಗಿ ಮಸಾಜ್ ಮಾಡ್ಕೊಬೇಕು.
ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಒದ್ದು.
ಮಕ್ಕಳಿಗೆ ಮಸಾಜ್ ಮಾಡೋದ್ರಿಂದ ಅವರು ಮೈಕೈ ನೋವು ಏನಿರುತ್ತೆ, ಯಾವಾಗಲೂ ಮಲಗಿರ್ತಾರಲ್ಲ ಮಕ್ಕಳು, ಮೈಕೈ ನೋವೆಲ್ಲ ಹೋಗುತ್ತೆ. ಮತ್ತು ದಿನ ತಲೆಗೆ ನೀರು ಹಾಕೋದ್ರಿಂದ ಏನಾಗಲ್ಲ. ಬಟ್ ಸಮ್ಮರ್ ಟೈಮಲ್ಲಿ ತಲೆಗೆ ದಿನ ನೀರು ಹಾಕಿ. ಬಟ್ ರೈನಿ ಸೀಸನ್ ಆಗಿರ್ಬೋದು, ವಿಂಟರ್ ಸೀಸನ್ ಆಗಿರ್ಬೋದು, ದಿನ ಬಿಟ್ಟು ದಿನ ಅಥವಾ 2 ದಿನಕ್ಕೊಂದ್ಸಲಿ ತಲೆಗೆ ನೀರು ಹಾಕೋದ್ರಿಂದ
ಶೀತ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಕಡಲೆ ಹಿಟ್ಟು ಕೂಡ ಕೆಲವೊಬ್ಬರು ಯೂಸ್ ಮಾಡ್ತಾರೆ. ನೈಸ್ ಆಗಿರುವಂಥ ಕಡಲೆ ಹಿಟ್ಟು ಯೂಸ್ ಮಾಡಿ. ನಾನು ಟೆಡಿ ಬಾರ್ ಸೋಪ್ನ ಯೂಸ್ ಮಾಡ್ತೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕ್ತೀನಿ. ಅದರಿಂದ ಜಿಡ್ಡು ಎಲ್ಲ ಹೋಗುತ್ತೆ. ಮೊದಲು ಮಗುಗೆ ನೀರೆಲ್ಲ ಮೊದಲೇ ಬಿಟ್ಕೊಂಡಿರಬೇಕು. ಮಿನಿಮಮ್ ಇಬ್ಬರು ಇರಬೇಕು ಸ್ನಾನ ಮಾಡ್ಸೋಕ್ಕೆ. ಮೊದಲು ಈ ಥರ ಕಾಲನ್ನು ಎರಡು ಹೆಬ್ಬೆರಳೇನಿರುತ್ತೆ ಎರಡನ್ನು ಜೋಡಿಸಿ ಹಿಂಭಾಗ ಮೀನ್ಸ್ ಈ ಥರ ಉಲ್ಟಾ ಮಲಗಿಸ್ಕೊಂಡು ತಲೆ ಮತ್ತು ನೀರೆಲ್ಲ ನೀಟಾಗಿ ಹಾಕಬೇಕು. ಮಗುಗೆ ನಮ್ಮ ಕೈ ಸ್ಪರ್ಶದ ಮೇಲೆ ನೀರು ಹಾಕೋದ್ರಿಂದ ಅದಕ್ಕೆ ಹೆದರಿಕೆ ಏನಾಗೋದಿಲ್ಲ. ಮಕ್ಕಳಿಗೆ ಕೈ ಇಟ್ಕೊಂಡು ಅದ್ರ ಮೇಲೆ ನೀರು ಹಾಕಬೇಕಾಗುತ್ತೆ. ಸೊ ಕಿವಿಗೂ ಕೂಡ ನೀರು ಹೋಗಲ್ಲ, ಮೂಗಿಗೂ ಕೂಡ ನೀರು ಹೋಗಲ್ಲ. ತಲೆ ಮೇಲೆ ಕೈ ಇಟ್ಟು ತಲೆ ಮೇಲೆ ನೀರು ಹಾಕಬೇಕಾಗುತ್ತೆ. ಸೊ ಮಿನಿಮಮ್ ಇಬ್ಬರು ಬೇಕೇ ಬೇಕಾಗುತ್ತೆ. ಸೊ ಫಸ್ಟೀಗ ನಾವು ಹಿಂಭಾಗ ಮಲಗಿಸಿ ನೀಟಾಗಿ ಸೋಪೆಲ್ಲ ಹಾಕಿ ನೀಟಾಗಿ ತಿಕ್ಕೊಳ್ತಾ ಇದ್ದೀವಿ. ನಾನು ಹಿಮಾಲಯ ಶಾಂಪು ಯೂಸ್ ಮಾಡ್ತೀನಿ, no tears shampoo for hair oil ಹೇರಿಗೆ.
ಮಕ್ಕಳು ಈ ಥರ ಸ್ನಾನ ಮಾಡಿಸೋದ್ರಿಂದ ನೋಡಿ, ಈ ಥರ ಕೈಯೆಲ್ಲ ಈ ಥರ ಮಾಡಿ ಮೊಮೆಂಟ್ ಮಾಡಿ ನಗಾಡಿಸ್ಕೊಂಡು ಮಾಡಿಸೋದ್ರಿಂದ ಅವ್ರಿಗೆ ಸ್ನಾನ ಮಾಡ್ತಿದ್ದೀವಿ ಏನೋ ಒಂಥರ ಎಂಜಾಯ್ಮೆಂಟ್ ಅನಿಸುತ್ತೆ ಸ್ನಾನ ಮಾಡೋದು. ಒಂದು ಈ ಥರ ಟ್ರೆಡಿಷನಲ್ ಪದ್ಧತಿ ಯೂಸ್ ಮಾಡೋದೇ ಬೆಟರು. ಕೆಲವೊಬ್ಬರು ಉಗ್ರಿನ ಬೆಚ್ಚಗೆ ನೀರನ್ನು ಯೂಸ್ ಮಾಡ್ತಾರೆ. ನಾವು ಫಸ್ಟು ನಮ್ಮ ಕೈ ಮೇಲೋ ಅಥವಾ ಕಾಲು ಮೇಲೋ ನೀರಿನ ಹದನ ಟೆಸ್ಟ್ ಮಾಡ್ಕೊಬೇಕು. ಮತ್ತು ಫಸ್ಟೇ ಒಂದು ಬಕೆಟ್ ನೀರು ಅಥವಾ ಒಂದೂವರೆ ಬಕೆಟ್ ನೀರು ಮಿನಿಮಮ್ ಸಾಕು. ಅಷ್ಟನ್ನು ಬಿಟ್ಟು ನಾವು ಸ್ನಾನನ ಮನೆಗೆ ಪಾಪುನ ಕರ್ಕೊಂಡೋಗ್ಬೇಕು. ಮತ್ತು ನಾರ್ಮಲ್ ಸ್ನಾನ ಏನು ಮಾಡ್ತೀವಲ್ಲ ಆ ಥರದ್ದೊಂದು ಟೇಬಲ್ ಅಥವಾ ಚೇರ್ ಏನಿರುತ್ತೆ ಅದ್ರ ಮೇಲೆ ಕೂತ್ಕೊಂಡು ನಾವು ಈ ಥರ ಸ್ಟ್ರೈಟಾಗಿ ಕೂತ್ಕೊಂಡು ಮಗುಗೆ ಸ್ನಾನ ಮಾಡಿಸ್ಬೇಕಾಗತ್ತೆ. ಮೊದಲೇ ಹದನ ನೋಡಬೇಕು. ಇವರು ನಮ್ಮ ಅಮ್ಮ, ಇವರು ನನ್ನ ಬಾಣಂತನಕ್ಕೆ ಇಲ್ಲೇ ಬಂದಿದ್ದರು ಎರಡನೇ ಬೇಬಿಗೆ. ಮೊದಲನೇ ಬಾಣಂತನ ನಂದು ಹಾಸನಲ್ಲಿ ನಮ್ಮ ಮನೇಲೇ ಆಗಿತ್ತು. ಸೊ ಇಲ್ಲಿ ನಮ್ಮದು ನೀರೋಲೆ ಏನಿಲ್ಲ, ಸೊ ಗ್ಯಾಸ್ ಗೀಸರ್ ಇರೋದ್ರಿಂದ ನಾವು ಇಲ್ಲಿಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಇಲ್ಲಿ ಮಾಡ್ತಾ ಇರ್ತೀವಿ. ಸೊ ಈಗ ಮತ್ತೆ ನೆಕ್ಸ್ಟು ಮಗುನ ಅಂಗಾತ ಮಲಗಿಸಿ, ಅಂದರೆ ಉಲ್ಟಾ ಮಲಗಿಸಿ, ಮತ್ತೆ ಸೋಪು, ಯಾಕಂದರೆ ಜಿಡ್ಡು ಹೋಗಿರಲ್ಲ, ಸೋಪು ಮತ್ತು ಇದನ್ನೆಲ್ಲ ಹಾಕಿ ನೀಟಾಗಿ ಹೋಗಿಸ್ಬೇಕು. ತೀರಾನೂ ಕೂಡ ಹೋಗ್ಸೋಕೆ ಹೋಗ್ಬೇಡಿ, ಆದರೆ ತಲೆಯಲ್ಲಿ ಮಾತ್ರ ಜಿಡ್ಡು ಹೋಗ್ಸೋದ್ರಿಂದ ಮಕ್ಕಳಿಗೆ ಇರಿಟೇಷನ್ ಆಗಲ್ಲ. ಕಿವಿ ಭಾಗ ಆಗಿರ್ಬೋದು, ಅಲ್ಲೆಲ್ಲ ಜಾಸ್ತಿ ಎಣ್ಣೆ ಇರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳಬೇಕು ಅಂತಂದರೆ, ಇಯರ್ ಬಡ್ಸ್ನ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಕಾಟನ್ ಕರ್ಚೀಫ್ ಏನಿರುತ್ತೆ ಅದನ್ನು ಒಂದು ಸ್ವಲ್ಪ ರೋಲ್ ಥರ ಮಾಡಿ ಕಿವಿಯೊಳಗಡೆ ನೀಟಾಗಿ ಅದೇ ನೀರೇನಿರುತ್ತೆ ಅದನ್ನು ತೆಗೀರಿ. ಮತ್ತು ಸ್ನಾನ ಆದ ತಕ್ಷಣ ಉಫ್ ಅಂತ ಈಗ ನಮ್ಮ ತಾಯಿ ಮಾಡ್ತಾರೆ, ಆ ಥರ ಮಾಡೋದ್ರಿಂದ ನೀರೇನಿರುತ್ತೆ ಆಚೆ ಕಡೆ ಸ್ವಲ್ಪ ಬರುತ್ತೆ. ಆಮೇಲೆ ಸ್ವಲ್ಪ ಕಾಟನ್ ಬಟ್ಟೆಲಿ ಈ ಥರ ಮಾಡ್ಬೋದು. ಸೊ ಈ ಥರ ಈಗ ಅಮ್ಮ ಒಬ್ಬರು ಮಾಡಿಸೋದು ಯಾವ ಥರ ಮಾಡಿಸ್ಬೋದು, ಒಬ್ರೂ ಕೂಡ ಮಾಡಿಸ್ಬೋದು. ನಾನು ಮೇಲಿಂದ ಈಗ ನಮ್ಮ ಅಮ್ಮ ಏನು ಮಾಡ್ತಿದ್ದಾರೆ ಆ ಥರ ನೀಟಾಗಿ ಒಂದು ಚೊಂಬಲ್ಲಿ ಒಂದೇ ಸಲ ಈ ಥರ ಬೀಳಬೇಕು, ಆ ಥರ ಟ್ರಿಕ್ಸಲ್ಲಿ ಸ್ನಾನ ಮಾಡಿಸ್ತೀವಿ. ಈ ಥರ ಕತ್ತಿನ ಭಾಗ ಇಟ್ಕೊಬೇಕಾಗತ್ತೆ. ಈಗ ನನ್ನ ಮಗು 4 ತಿಂಗಳು ಮಗು ಆಗಿದ್ದಾಗ ಇದು ಸ್ನಾನ ಮಾಡಿಸಿರೋದು. ಸೊ ಕತ್ತಿನ ಭಾಗ ಇಟ್ಕೊಬೇಕು. ಮತ್ತು ಕಾಟನ್ ಬಟ್ಟೆ ಯೂಸ್ ಮಾಡಬೇಕು. ನೀರು ಎಳ್ಕೊಳ್ಳೋ ಅಂಥದ್ದು ಮಲ್ ಬಟ್ಟೆಗಳಾಗಿರ್ಬೋದು, ಪಂಚೆ ಬಟ್ಟೆ ಆಗಿರ್ಬೋದು, ಅಂಥದ್ದನ್ನು ಯೂಸ್ ಮಾಡಬೇಕು. ನೀಟಾಗಿ ನೀರು ಎಳ್ಕೊಳ್ಳುತ್ತೆ. ರ್ಯಾಪ್ ಮಾಡೋಕ್ಕೂ ಅಷ್ಟೇ ಪಂಚೆ ಬಟ್ಟೆ ಯೂಸ್ ಮಾಡಬೇಕಾಗತ್ತೆ. ಈಗ ನಮ್ಮಮ್ಮ ನೀಟಾಗಿ ಒಂದು ಕೊನೆಗೆ ಒಂದು ದೃಷ್ಟಿ ಚೊಂಬನ್ನು, ಒಂದೇ ಒಂದು ಚೊಂಬು ನೀರು ತಗೊಂಡು ದೃಷ್ಟಿ ತೆಗಿಬೇಕು. ಅಜ್ಜಯ್ಯ, ಜೇನುಕಲ್ ಸಿದ್ದೇಶ್ವರ, ಚೌಟಾನಿಕೆರೆ ಅಮ್ಮ, ಕಾಡಾಂಬುಲೆ ದುರ್ಗ ಅಂತ ದೇವ್ರ ನಾಮ ಹೇಳಿ ಅದು ದೇವರಿಗೆ ಸೇರುವಂಥದ್ದನ್ನು ಚೆಲ್ಲಬೇಕು. ಅವ್ರ ಕಾಲಿಗೆ ಅದನ್ನು ನೀರು ಹಾಕ್ಕೊಳ್ತಾರೆ. ಕಾಲಿಗೆ ನೀರು ಹಾಕ್ಕೊಂಡು ಯಾರೇ ಸ್ನಾನ ಮಾಡಿಸ್ಲಿ ಅವರಿಗೆ ನಾವು ಕಾಲು ನೀರು ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ಅವ್ರದ್ದು ನಮಗೆ ನೀರು ಹಾಕಿರ್ತಲ್ಲ, ಅದೊಂದು ಋಣದ ಥರ ಆಗುತ್ತೆ. ಸೊ ಕೊನೆಗೆ ಮಗುನ ನೀಟಾಗಿ ರ್ಯಾಪ್ ಮಾಡಿ ಅಲ್ಲೇ ಒಂದು ರೌಂಡು ಒರೆಸ್ಕೊಬೇಕು. ಮಕ್ಕಳು ಯಾಕಂದರೆ ಒಂದೊಂದ್ಸಲಿ ನಿದ್ದೆ ಮಾಡಿಬಿಡ್ತಾರೆ, ಸ್ನಾನ ಮಾಡ್ತಾ ಮಾಡ್ತಾ ಅಲ್ಲೇ ತಾಚಿ ಮಾಡಿಬಿಡ್ತಾರೆ. ಹಾಗಾಗಿ ಅಲ್ಲೇ ಒಂದು ಸ್ವಲ್ಪ ನೀಟಾಗಿ ಕಿವಿಯೆಲ್ಲ ಉರ್ಬಿ, ತಲೆಯೆಲ್ಲ ಒರೆಸಿ, ಸ್ಪೆಷಲಿ ನೆತ್ತಿ ಭಾಗ ಏನಿರುತ್ತೆ ಹುಷಾರಾಗಿ ಅಲ್ಲಿ ನಾವು ಒರೆಸ್ಬೇಕಾಗತ್ತೆ. ಯಾರು ನ್ಯೂ ಮಾಮ್ಸ್ ಏನಿರ್ತಾರೆ, ಈಗ ತಾನೇ ಅವರು ಒಂದು ವರ್ಷ ಆಗಿರುತ್ತೆ, ಏನು ಮಕ್ಕಳು ಹೇಗೆ ಎತ್ಕೊಳ್ಳೋದು ಏನೂ ಗೊತ್ತಿರಲ್ಲ, ಅಲ್ಲಿ ಪೌಡ್ರ್ ಹಾಕ್ಬಿಡ್ತಾರೆ. ಆ ಥರ ಪೌಡರ್ ಮಾತ್ರ ನೆತ್ತಿ ಭಾಗಕ್ಕೆ ಹಾಕ್ಬಿಡಿ. ಡಾಕ್ಟರ್ ಕೂಡ ಶೀತ ಆಗಿಬಿಡುತ್ತೆ ಅಲ್ಲಿ ಪೌಡರ್ ಹಾಕೋದ್ರಿಂದ, ಡ್ರೈ ಆಗುತ್ತೆ, ಅದು ನೀರಿನ ಅಂಶ ಏನಿರುತ್ತೆ ಅಲ್ಲೇ ಉಳ್ಕೊಂಬಿಡುತ್ತೆ.
ಡಾಕ್ಟರ್ ಹೇಳೋದು ಕೂಡ ಅದೇನೆ.
ಸೊ ಮಗುನ ನೀಟಾಗಿ ಈ ಥರ ಎತ್ಕೊಂಡು ಹೋಗ್ಬೇಕಾಗತ್ತೆ. ಈಗ ನಮ್ಮ ಊರಲ್ಲೆಲ್ಲ ನಾವು ಕೆಂಡ ಯೂಸ್ ಮಾಡ್ತೀವಿ ಮತ್ತು ಸಾಂಬ್ರಾಣಿ ಯೂಸ್ ಮಾಡ್ತೀವಿ ಮಗುದು ತಲೆಯೆಲ್ಲ ಒಣಗಿಸೋಕ್ಕೆ. ಇಲ್ಲಿ ಸಿಟಿಯಾಗಿರೋದ್ರಿಂದ ಕೆಲವೊಮ್ಮೆ ಯೂಸ್ ಮಾಡ್ತೀವಿ ಅರ್ಜೆಂಟಿಗೆ, ಅಥವಾ ಹೀಟರು ಕೂಡ ಯೂಸ್ ಮಾಡ್ಬೋದು. ಕೂದಲು ಉದುರುತ್ತೆ ಅಂತ ಅಂತಾರೆ. ನಾವು ಡ್ರೈಯರ್ ಅಥವಾ ಹೀಟರ್ನ ದೂರದಿಂದ ಸ್ವಲ್ಪ ತಲೆನ ನೀಟಾಗಿ ಒಣಗಿಸಿ ಮಗುಗೆ ನೀಟಾಗಿ ಮುಖನೆಲ್ಲ ನೀಟಾಗಿ ಪೌಡರು ಮತ್ತು ಕತ್ತಿನ ಭಾಗ ಸ್ಪೆಷಲಿ ಅಲ್ಲೆಲ್ಲ ಎಣ್ಣೆ ಕೂತಿರುತ್ತೆ, ಅಲ್ಲಿ ನೀಟಾಗಿ ಕೂಡ ತಿಕ್ಕೊಬೇಕು, ನೀರನ್ನು ಕೂಡ ನೀಟಾಗಿ ಹಾಕ್ಕೊಬೇಕಲ್ಲಿ. ಅಲ್ಲೆಲ್ಲ ನೀಟಾಗಿ ನೀರನ್ನು ಏನು ಹಾಕಿರ್ತೀವಲ್ವ ಅಲ್ಲೆಲ್ಲ ಹೋಗಿರುತ್ತೆ ಜಿಡ್ಡು, ಆದರೂ ಕೂಡ ಪೌಡರು ಕತ್ತಿನ ಭಾಗ ಆಗಿರ್ಬೋದು, ಕಿವಿ ಹಿಂದೆ, ಆಮೇಲೆ ಕೈ ಸಂಧಿ, ಮತ್ತು ಅವ್ರದ್ದೇನು ಸೆಂಟರ್ ಪಾಯಿಂಟ್ ಏನಿರುತ್ತೆ ಸೂಸು ಮಾಡೋವಂಥದ್ದು, ಆ ಪಾಯಿಂಟಲ್ಲೂ ಕೂಡ ನೀಟಾಗಿ ಪೌಡರ್ ಹಾಕಿ. ಕೆಲವೊಬ್ಬರು ಡೈಪರ್ ಹಾಕ್ತಾರೆ, ಇಲ್ಲ ಕಚ್ಚೆ ಪಂಚೆ ಬಟ್ಟೆ. 3-4 ತಿಂಗಳ ತನಕ ನಾವು ಬಟ್ಟೆನೇ ಕಟ್ಟಿದ್ದು, ಡೈಪರ್ ಯೂಸ್ ಮಾಡಲಿಲ್ಲ. ಮತ್ತೇನೆಂದರೆ ಮಗು ತುಂಬ ಎಳೆ ಸ್ಕಿನ್ ಇರುತ್ತೆ, ನಾವು ಡೈಪರ್ ಹಾಕೋದ್ರಿಂದ ಮಗುಗೆ ಅಲರ್ಜೀಸ್ ಆಗುವಂಥದ್ದು, ಬೇಬಿ ರ್ಯಾಷಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈಗ ಮಗುದು ಕೂದಲನ್ನ ನೀಟಾಗಿ ಒಂದು ಬಟ್ಟೆ ಸಹಾಯದಿಂದ ದೂರದಿಂದನೇ ನಾವು ನೀಟಾಗಿ ಒಣಗಿಸ್ತಾ ಇದ್ದೀವಿ. ಬಿಸಿಲಿಗೂ ಕೂಡ ಹೋಗ್ಬೋದು, ಬಟ್ ಮಕ್ಕಳು ನಿದ್ದೆ ಮಾಡೋದಿಲ್ಲ. ಈಗ ಮಗುನ ನಾವು ಈ ಥರ ಮಲಗಿಸಿದ್ದೀವಿ ಸ್ಟ್ರೈಟಾಗಿ. ಒಂದು ಟ್ರಯಾಂಗಲ್ ಶೇಪಲ್ಲಿ ಒಂದು ಪಂಚೆದು ಏನಿರುತ್ತಲ್ವ ಅದನ್ನು ಸ್ಕ್ವೇರ್ ಶೇಪಲ್ಲಿ ಮಾಡಿ ಅದನ್ನು ಒಂದು ಭಾಗನ ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಅಲ್ಲಿ ತಲೆ ಭಾಗನ ಹಾಕಿ ನೀಟಾಗಿ ಎಲ್ಲ ಕಡೆ ಪೌಡರ್ ಹಚ್ಕೊಳ್ತಾ ಇದ್ದೀವಿ. ಮುಖಕ್ಕೆ ಮತ್ತು ಮೈಗೆ ನಾನು ಆಟೋಗ್ಲೋ ಕ್ರೀಮ್ ಮತ್ತು ಸೇಬಾಮೆಡ್ ಅವ್ರದ್ದು ಮಾಯ್ಶ್ಚರೈಸಿಂಗ್ ಲೋಷನ್ನ ಹಚ್ತೀನಿ. ಸೊ ಅದರಿಂದ ಆಟೋಗ್ಲೋ ಕ್ರೀಮಿಂದ ನಮ್ಮದು ಮುಖದ್ದು ಬೆಳ್ಳಕ್ಕೆ ಆಗುತ್ತೆ ಮುಖ. ಅಂದರೆ ಕಪ್ಪಿರೋ ಮಕ್ಕಳು ಕಪ್ಪೇ ಇರ್ತಾರೆ, ನಾನು ರಿಯಲ್ಲೇ ಹೇಳ್ತೀನಿ, ಬೆಳ್ಳಕ್ಕೇನು ಆಗೋಕ್ಕೆ ಚಾನ್ಸಸ್ ಇಲ್ಲ. ಈ ಥರ ಬೆಳ್ಳಕ್ಕೇನು ಇರ್ತಾರಲ್ಲ ಅವ್ರದ್ದೊಂದು ಸ್ಕಿನ್ ಬ್ರೈಟ್ನೆಸ್ ಜಾಸ್ತಿ ಆಗುತ್ತೆ ಆಟೋಗ್ಲೋ ಕ್ರೀಮ್ ಮತ್ತು best moisturiser for sensitive skin ಅಂತ ಅಂತೀನಿ. ಈ ಥರ ಮಗುನ ಆಟ ಆಡಿಸ್ಕೊಂಡು ಮಾಡಿಸೋದ್ರಿಂದ ಅವ್ರಿಗೂ ಕೂಡ ಬೋರ್ ಆಗಲ್ಲ. ಕೊನೆಗೆ ದೃಷ್ಟಿ ಬಟ್ಟಿಟ್ಟು ಕಂದಮ್ಮನ್ನು ಮಲಗಿಸಿದ್ದೀವಿ.
ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಡೋ ಸ್ವಾಮಿಗೆ ಪದಮಾಲಿ ಲಾಲಿ.
ಗೆನ್ನ ಕಂದ ಲಾಲಿ ಲಾಲಿ ಹಾಡುವೆ.
ಹೇಗೆ ಹಾಡಿದ್ದೀನಿ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ.
ಮುತ್ತಿನ ಹಾರವ ನಿನಗಿವೆ, ಜಳ್ಳಿ ಚುಕ್ಕಿಯ ತೋರಿಸುವೆ. ತಾತ ದಾದನ ತೈ ತೈ ತಾತ ತೈ ತೈ ತಾತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಾಯ್ ಬಾಯ್.